ವಿತ್ ಮೆಜರ್ಮೆಂಟೇ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ನೋಡಿ, ನಾನು ಇಲ್ಲೊಂದು ಮಿಳ್ಳಿ ತೊಗೊಂಡಿದ್ದೀನಿ. ಈ ಇದಕ್ಕೆ ನಮ್ಮ ಸೈಡ್ ಮಿಳ್ಳಿನೇ ಅನ್ನೋದು ಆಶಾ, ನೀವು ಯಾವುದೇ ಕಪ್ ತಗೊಳ್ಳಿ.
ಹಾಂ, ನಮ್ಮದು ಮಿಳ್ಳೆ. ಹ್ಞೂ.
ಸೊ ಇಲ್ಲೊಂದು ಮಿಳ್ಳಿ ತೊಗೊಂಡಿದ್ದೀನಿ. ಆ ಮಿಳ್ಳಿಯಿಂದ ಒಂದು ಫುಲ್ಲು ನಾನು ಇಲ್ಲಿ ಪುಟಾಣಿನ ಹಾಕ್ಕೊಂಡಿದ್ದೀನಿ, ಹುರ್ಗಡ್ಲೆ.
ಓಕೆ. ಹಾಂ ಹಾಂ.
ಸೊ ಸೇಮ್ ಮೆಜರ್ಮೆಂಟೇ ಫಾಲೋ ಮಾಡೋಣ. ಸೊ ಇವಾಗ ಇದನ್ನು ನಾವು ಪುಡಿ ಮಾಡ್ಕೊಂಡು ಬರಬೇಕು.
ಹ್ಞೂ, ಸಣ್ಣದಾಗ.
ಸಣ್ಣಾಗಿ ಫೈನಾಗಿ ಪೌಡ್ರ್ ಥರ ಮಾಡ್ಕೊಂಡು ಬರಬೇಕು.
ಓಕೆ. ಹಾಂ ಹಾಂ.
ನೀರು ಹಾಕೋಬಾರ್ದು, ಬರೀ ಪ್ಲೇನ್ ಹುರ್ಗಡ್ಲೆ ಪುಡಿನ ನಾವು ಮಾಡ್ಕೊಂಡು ಬರೋಣ.
ಹ್ಞೂ ಹ್ಞೂ. ಓಕೆ, ನೋಡಿ ಮಿಕ್ಸಿ ಮಾಡ್ಕೊಂಬಂದಿದ್ದೀವಿ. ನೋಡಿ, ಇಷ್ಟು ಸಣ್ಣದಾಗಿ ಆಗಬೇಕು.
ಹೌದು, ಇದನ್ನು ಹಿಂಗೆ ಬಿಡೋಂಗಿಲ್ಲ ಆಶಾ, ಇದನ್ನು ನಾವು ಜಡಿ ಮಾಡಬೇಕು.
ಹಾಂ. ಓಕೆ.
ನಾವು ಚಪಾತಿ ಎಲ್ಲ ಹಿಟ್ಟಕ್ಕೆ ಹೆಂಗೆ ಜಡಿ ಮಾಡ್ಕೋತೀವಿ ಆ ಥರ ಜಡಿ ಮಾಡ್ಕೋಬೇಕು ಇದನ್ನು.
ಹಾಂ ಹಾಂ.
ನೋಡಿ, ಇದನ್ನು ನಾವು ಈ ಥರ ಜಡಿ ಮಾಡ್ಕೊಳ್ಳೋಣ. ನೋಡಿ, ಎಲ್ಲದನ್ನು ನೀಟಾಗಿ ಈ ಥರ ಜಡಿ ಮಾಡ್ಕೊಂಡು ಬಂದಿರೋದು. ನೋಡಿ, ಇದ್ರ ಒಳಗಡೆ ಅಗಳಗಳು ಉಳ್ದೈತಲ್ಲ ಆಶಾ, ಇದನ್ನು ನಾವು ತಕ್ಕೊಂಡು ಬಿಡಬೇಕು.
ಹೌದು, ತರಿ ತರಿಯಾಗಿದೆ ಇದು. ಹ್ಞೂ ಹ್ಞೂ ಹ್ಞೂ.
ನೋಡಿ, ತುಂಬ ಫೈನ್ ಪೌಡ್ರ್ ಆಗಿದೆ.
ಹೌದು.
ಸೊ ಇವಾಗ ಇದನ್ನು ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ. ನೋಡಿ, ಇಲ್ಲೊಂದು ಪ್ಲೇಟ್ ತೊಗೊಂಡಿರೋದು. ಈ ಪ್ಲೇಟ್ ಒಳಗಡೆ ಒಂದು ಸ್ವಲ್ಪ ತುಪ್ಪನ ಹಾಕೊಳ್ಳೋಣ. ನೀವು ತುಪ್ಪ ತಿನ್ನಲ್ಲ ಅಂದರೆ ಎಣ್ಣೆನೂ ಹಚ್ಕೋಬೋದು.
ಹ್ಞೂ.
ಇದಕ್ಕೆ ನೀಟಾಗಿ ಪ್ಲೇಟಕ್ಕೆ ನಾವು ತುಪ್ಪನ ಒರೆಸ್ಕೊಳ್ಳೋಣ. ಇದೆಲ್ಲ ಮುಂಚೆನೇ ಮಾಡಿಟ್ಬಿಟ್ರೆ ತುಂಬ ಈಸಿ ಆಗಿಬಿಡ್ತೈತೆ ಮಾಡೋಕ್ಕೆ, ಅವಸರ ಆಗಲ್ಲ.
ಹಾಂ. ಓಕೆ. ಹ್ಞೂ ಹ್ಞೂ ಹ್ಞೂ.
ಸೊ ನೋಡಿ, ನೀಟಾಗಿ ಇದಕ್ಕೆ ತುಪ್ಪ ಒರೆಸ್ಕೊಳ್ಳೋಣ. ಇವಾಗ ಇದು ಒರೆಸ್ಕೊಂಡಾದ ನಂತರ ಇದನ್ನು ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ.
ನೋಡಿ, ನಾವು ಹುರಿಗಡಲೆ ತಗೊಂಡ್ವಲ್ಲ, ಅದೇ ಸೇಮ್ ಮೆಜರ್ಮೆಂಟಲ್ಲಿ ಸಕ್ಕರೆನ ತಗೊಳ್ತಾ ಇದ್ದೀವಿ.
ಯಾವುದೇ ಕಪ್ ಇರಲಿ, ಯಾವುದೇ ಗ್ಲಾಸ್ ಆಗಲಿ, ಹ್ಞೂ ಸೇಮ್.
ಹಾಂ, ಕಡಲೆನ ತಗೊಂಡ್ವಲ್ಲ ಅದರಲ್ಲೇ ತಗೋಬೇಕಲ್ವಾ?
ಹೌದು, ಎಷ್ಟಿದೆ ಅಷ್ಟು.
ಓಕೆ.
ನಾವು ಇಷ್ಟು ಕಡಲೆ ತೊಗೊಂಡಿದ್ದೀವಿ, ಇಷ್ಟು ಸಕ್ಕರೆ ತಗೋತಾ ಇರೋದು.
ಹ್ಞೂ ಹ್ಞೂ ಹ್ಞೂ.
ನೀವು ಜಾಸ್ತಿ ಸ್ವೀಟ್ ತಿನ್ನಲ್ಲ ಅಂದರೆ ಒಂದು ಸ್ವಲ್ಪ ಸಕ್ಕರೆನ ಕಡಿಮೆ ಮಾಡ್ಕೊಳ್ಳಿ.
ಓಕೆ.
ಬಟ್ ಯೂಶ್ವಲಿ ಇದು ಈಕ್ವಲ್ ಆಗಿ ತೊಗೊಂಡ್ರೆ ಕರೆಕ್ಟಾಗಿ ಸ್ವೀಟ್ ಆಗುತ್ತೆ.
ಹಾಂ ಹಾಂ.
ಇವಾಗ ಸಕ್ಕರೆ ತೊಯ್ಯಷ್ಟೇ ನೀರು ಹಾಕೋದು, ಜಾಸ್ತಿ ಇಲ್ಲ.
ಓಕೆ, ಜಾಸ್ತಿ ಇಲ್ಲ. ಹಾಂ.
ನೋಡಿ, ನೀಟಾಗಿ ಹಾಕಿದಿವಲ್ಲ ಮೇಲ್ಗಡೆ ಇವಾಗ ಸಕ್ಕರೆ ತೊಯ್ಯಷ್ಟೇ ನೀರಿದೆ.
ಹ್ಞೂ ಹ್ಞೂ ಹ್ಞೂ.
ಜಾಸ್ತಿ ಹಾಕ್ಕೊಂಡಿದ್ರೆ ಪಾಕ ಬರೋಕ್ಕೆ ತುಂಬ ಟೈಮ್ ತಗೊಳುತ್ತೆ.
ಹಾಂ ಹಾಂ ಹಾಂ
ಇವಾಗ ಫ್ಲೇಮನ್ನು ಆನ್ ಮಾಡ್ಕೊಳ್ಳೋಣ. ಆನ್ ಮಾಡ್ಕೊಂಡ್ಬಿಟ್ಟು ಮೀಡಿಯಮ್ ಫ್ಲೇಮನ್ನು ಇಟ್ಕೊಳ್ಳೋಣ.
ಹಾಂ.
ಮತ್ತು ಸಕ್ಕರೆ ಹಾಕಿದ ತಕ್ಷಣ ಇಮಿಡಿಯೇಟಾಗಿ ಕೈ ಆಡ್ಸೋಕೆ ಸ್ಟಾರ್ಟ್ ಮಾಡಬೇಕು, ಇಲ್ಲಾಂದರೆ ಕೆಳಗಡೆ ಸಕ್ಕರೆ ಹೊತ್ತೋಗ್ಬಿಡುತ್ತೆ.
ಇಲ್ಲಾಂದರೆ? ಓಕೆ.
ಸೊ ನೋಡಿ, ಫ್ಲೇಮನ್ನು ಮೀಡಿಯಮಲ್ಲಿ ಇಟ್ಟು ಕಂಟಿನ್ಯೂಯಸ್ ಆಗಿ ನಾವು ಕೈನ ಆಡಿಸೋಣ. ಇದಕ್ಕೆ ಚೆನ್ನಾಗಿ ಬಬಲ್ ಬರಬೇಕು.
ಹ್ಞೂ ಹ್ಞೂ.
ಪಾಕ ಏನು ಜಾಸ್ತಿ ಪಾಕ ಬೇಕಾಗಿಲ್ಲ ಇದಕ್ಕೆ, ಒಂದೆಳೆ ಪಾಕ ಬಂದರೆ ಸಾಕು.
ಓಕೆ.
ಮತ್ತು ತುಂಬ ಬೇಗ ಬರುತ್ತೆ ಇದು ಪಾಕ.
ಹ್ಞೂ
ನೀವು ನೀರು ಜಾಸ್ತಿ ಹಾಕಿದರೆ ಮಾತ್ರ ಪಾಕ ಬರೋಕ್ಕೆ ತುಂಬ ಟೈಮ್ ತಗೊಳುತ್ತೆ. ತುಂಬ ಹೆಲ್ದಿ ರೆಸಿಪಿ ಇದೆ ಇದು. ಈವನ್ ಆಶಾ, ಇವಾಗ ಮಳೆಗಾಲ ಸ್ಟಾರ್ಟ್ ಆಗುತ್ತಲ್ಲ, ಮಕ್ಕಳಿಗೆ ಕೋಲ್ಡ್ ಆಗಬಾರ್ದು ಅಂಥೇಳಿ ನಮ್ಮ ಸೈಡ್ ಕೊಡ್ತಾರೆ ಇದನ್ನು.
ಹ್ಞೂ. ಓ, ಇದನ್ನಾ? ಹಾಂ ಹಾಂ
ಯಾಕಂದರೆ ಹುರ್ಗಡ್ಲೆ ತುಂಬ ಹೆಲ್ತಿಗೆ ತುಂಬ ಒಳ್ಳೆಯದು ಅದು ಆ್ಯಕ್ಚುಲಿ.
ಹಾಂ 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 ಹಾಂ.
ಹಾಗಾಗಿ ಶೀತ ಎಲ್ಲ ಆಗಬಾರ್ದು ಅಂತ ಹೇಳ್ಬಿಟ್ಟು ನಮ್ಮ ಸೈಡ್ ಮಕ್ಕಳಿಗೆ ಮಕ್ಕಳಿಗೆ ತಿನ್ನೋಕ್ಕೆ ಈ ಥರ ಒಂದು ನಮ್ಮದು ಉತ್ತರ ಕರ್ನಾಟಕದ kardanttu ಇವತ್ತು ನಾವು ಮಾಡ್ತಾ ಇರೋದು.
ಓ.
ಸೊ ಇದು kardanttu ತುಂಬ ಫೇಮಸ್ ಇದೆ, ತುಂಬ ಯುನೀಕ್ ಆಗಿದೆ.
ಹ್ಞೂ ಹ್ಞೂ ಹ್ಞೂ.
ಒಂದು ಸರ್ತಿ ಮಾಡಿ ಹದಿನೈದು ದಿವಸನೂ ಕೆಡಲ್ಲ ಇದು.
ಹಾಂ, ನಾನು ತಿಂದೀನಿ ಪ್ರತಿಭಾ, ತುಂಬ ಚೆನ್ನಾಗಿರುತ್ತೆ, ಕರಗುತ್ತೆ.
ಹಾಂ, ಬಾಯಲ್ಲಿಟ್ಟರೆ ಕರಗುತ್ತೆ. ಎರಡು ವರ್ಷದ ಮಗು ಹಿಡ್ಕೊಂಡು ನೂರು ವರ್ಷದವರೆಗೂ ತಿನ್ಕೋಬೋದು.
ಹೌದು, ಅಷ್ಟು ಚೆನ್ನಾಗಿರುತ್ತೆ ನಿಜವಾಗ್ಲೂ.
ಹೌದು, ಅಷ್ಟೇ ಸಾಫ್ಟಾಗಿರುತ್ತೆ.
ಹಾಂ
ಅದಕ್ಕೋಸ್ಕರನೇ ನಾವು ಜಡಿ ಮಾಡ್ಕೋಬೇಕು.
ಹಾಂ ಹಾಂ ಹಾಂ.
ಸೊ ಹೌದು.
ಬರೋಕ್ಕೋಸ್ಕರ.
ಸೊ ನೋಡಿ, ಇವಾಗ ಇದನ್ನು ಬಬಲ್ಸ್ ಬರೋಕ್ಕೆ ಸ್ಟಾರ್ಟ್ ಆಗಿದೆ.
ಹಾಂ,
ಇವಾಗ ಎರಡು ನಿಮಿಷದಲ್ಲಿ ಪಾಕ ಬರುತ್ತೆ.
ಓಕೆ.
ಸೊ ಇದನ್ನೊಂದು ಸ್ವಲ್ಪ ಪಾಕ ಬರೋ ತನಕ ಕುದಿಸ್ಕೊಳ್ಳೋಣ. ಸೊ ನೋಡಿ, ಎರಡು ನಿಮಿಷ ಆಗಿದೆ. ಇವಾಗ ಚೆನ್ನಾಗಿ ಪಾಕ ಬಂದಿದೆ. ಇವಾಗ ನಾ ಫ್ಲೇಮನ್ನು ಆಫ್ ಮಾಡ್ಕೋತೀನಿ.
ಹ್ಞೂ,
ಒಂದೆಳೆ ಪಾಕ ಬಂದರೆ ಸಾಕು. ನೋಡಿ, ಒಂದೆಳೆ ಪಾಕ ಬಂದಿದೆ, ಇವಾಗ ಕಾಣ್ತಾ ಇದೆ ನೀಟಾಗಿ.
ಹೌದು.
ಸೊ ಇವಾಗ ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ. ಇವಾಗ ಇದಕ್ಕೊಂದು ಸ್ವಲ್ಪ ಏಲಕ್ಕಿ ಪುಡಿನ ಹಾಕ್ಕೊಳ್ಳೋಣ, ಚೆನ್ನಾಗಿ ಫ್ಲೇವರ್ ಬರುತ್ತೆ ಅಂತೇಳಿ.
ಓಕೆ. ಹಾಂ ಹ್ಞೂ
ಒಂದು ಸೆಕೆಂಡ್ ಕೈ ಆಡಿಸಿ. ಇವಾಗ ನಾವು ಹುರ್ಗಡ್ಲೆ ಪುಡಿ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ ಆಶಾ, ಅದನ್ನು ಹಾಕ್ಕೋಬೇಕು.
ಹಾಂ, ಓಕೆ. ಸ್ಟವ್ ಆಫ್ ಮಾಡಿ ಹಾಕ್ಕೋಬೇಕಲ್ವಾ?
ಹೌದೌದು. ಸೊ ಇವಾಗ ಕರೆಕ್ಟ್ ಮೆಜರ್ಮೆಂಟ್ ಇರೋಣ, ನಮಗೇನು ಮತ್ತೆ ಮೆಜರ್ಮೆಂಟ್ ಮಾಡಬೇಕಂತೇನಿಲ್ಲ, ಹಾಗಾಗಿ ನಾವು ಡಾಕ್ ಡೈರೆಕ್ಟಾಗಿ ಹಾಕೋಬೋದು.
ಹ್ಞೂ ಹ್ಞೂ ಓಕೆ.
ಸೊ ಮಾಡ್ಕೊಂಡ್ರಂಥ ಹುರ್ಗಡ್ಲೆ ಪುಡಿನ ಹಾಕಿಬಿಟ್ಟು ನೀಟಾಗಿ ಇದನ್ನು ಕೈ ಆಡಿಸ್ಬೇಕು.
ಘಮ ಘಮ ಅಂತ ಇದೆ ಪ್ರತಿಭಾ.
ಹೌದು. ಸೊ ಇದನ್ನು ತಿರುಗಿಸ್ಕೋತೀನಿ ಒಂದು ನಿಮಿಷ. ಆ ತಟ್ಟೆನೂ ರೆಡಿ ಮಾಡ್ಕೊಳ್ಳೋಣ, ಯಾಕಂದರೆ ಇಮಿಡಿಯೇಟಾಗಿ ಅದಕ್ಕೆ ಸುರಿಬೇಕು, ಒಂದು ಸೆಕೆಂಡು ವೇಸ್ಟ್ ಮಾಡೋಂಗಿಲ್ಲ.
ಹಾಂ ಹಾಂ, ಓಕೆ ಓಕೆ.
ಸೊ ನೋಡಿ, ಇವಾಗ ನಾವು ಮಾಡ್ಕೊಂಡಿರೋಂಥ ಕರ್ದಂಟನ್ನು ಹಾಕ್ಕೊಳ್ಳೋಣ.
ಎಷ್ಟು ಬೇಗ ಗಟ್ಟಿ ಆಯ್ತು ನೋಡಿ ಪ್ರತಿಭಾ.
ಹೌದು, ಅದಕ್ಕೆ ತುಂಬ ಬೇಗ ಹಾಕ್ಕೋಬೇಕು ನಾವು. ಅದಕ್ಕೆ ತಟ್ಟೆ ಎಲ್ಲ ರೆಡಿ ಮಾಡಿಕೊಂಡು.
ಹ್ಞೂ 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 ಓಕೆ
ಸೊ ಇದನ್ನು ನೀಟಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಳ್ಳೋಣ. ಸೊ ಇದನ್ನು ಒಂದು ಹತ್ತು ನಿಮಿಷ ಕೋಲ್ಡ್ ಆಗೋಕೆ ಬಿಡೋಣ.
ಓಕೆ.
ಸೊ ನೋಡಿ, ಇದು ಒಂದು ಹತ್ತು ನಿಮಿಷ ಆಗಿದೆ, ಇನ್ನೊಂದು ಸ್ವಲ್ಪ ಬಿಸಿ ಇದೆ.
ಹ್ಞೂ,
ಬಟ್ ಇವಾಗಲೇ ನಾವು ಇದನ್ನು ಕಟ್ ಮಾಡ್ಕೋಬೇಕು.
ಓಕೆ.
ತುಂಬ ಗಟ್ಟಿಯಾಗಿ ಕಟ್ ಮಾಡ್ಕೊಳಕ್ಕೆ ಹೋದರೆ ಪೀಸ್ ಕಟ್ ಆಗೋಕ್ಕೆ ಚಾನ್ಸಸ್ ಇರುತ್ತೆ.
ಹಾಂ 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 ಹಾಂ,
ಸೊ ಹಾಗಾಗಿ ನೀಟಾಗಿ ಒಂದು ಸ್ವಲ್ಪ ಸಾಫ್ಟ್ ಇದ್ದಂಗೆ ಕಟ್ ಮಾಡ್ಕೋಬೇಕು. ನಿಮಗೆ ಯಾವ ಸೈಜ್ ಬೇಕು, ಯಾವ ಶೇಪ್ ಬೇಕು ಹಾಗೆ ನೀವು ಮಾಡ್ಕೋಬೋದು. ನಾವೊಂದು ಸ್ವಲ್ಪ ಚಿಕ್ಕ ಚಿಕ್ಕದಾಗಿಯೇ ಮಾಡ್ಕೋತಾ ಇದ್ದೀನಿ, ಯಾಕಂದರೆ ಇದು ಮಕ್ಕಳಿಗೆ ಲಂಚ್ ಬಾಕ್ಸಿಗೂ ಸ್ನ್ಯಾಕ್ಸ್ ಆಗಿಯೂ ಕೊಡ್ಬೋದು.
ಓಕೆ.
ಸೊ ಅದಕ್ಕೋಸ್ಕರ ನಾವೊಂದು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋತಾ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಇದನ್ನು ಕಟ್ ಮಾಡಿದ ಮೇಲೇನು ಒಂದು ಹದಿನೈದು ನಿಮಿಷ ಇಡಬೇಕು ನಾವು.
ಹ್ಞೂ ಕಟ್ ಮಾಡಾದ್ಮೇಲೂ.
ಹೌದು.
ಓಕೆ
ಸೊ ನೋಡಿ, ಹದಿನೈದು ನಿಮಿಷ ಆಗಿದೆ. ಇದು ತುಂಬ ಚೆನ್ನಾಗಿ ಡಿಮೋಲ್ಡ್ ಆಗುತ್ತೆ ಆಶಾ.
ಓಕೆ.
ಹ್ಞೂ, ತೆಗೆದ್ರೆ ಸಾಕು, ತಾನೇ ಎತ್ಕೊಂಡು ಬರುತ್ತೆ.
ಹ್ಞೂ ಹ್ಞೂ
ಈ ಥರ ಪೇಡೆ ತಿಂದಂಗೆ ಇರುತ್ತೆ.
ಹಾಂ
ನೀವು ಬೇಕಂದರೆ ಇದು ಥಿಕ್ನೆಸ್ ಇನ್ನೂ ಜಾಸ್ತಿ ಹಾಕ್ಕೋಬೋದು, ಬಟ್ ಈ ಥರ ಒಂದು ಸ್ವಲ್ಪ ತೆಳುವಿದ್ರೆ ತಿನ್ನೋಕೆ ಚೆನ್ನಾಗಿರುತ್ತೆ ಅಂತ ಈ ಥರ ಮಾಡ್ಕೊಂಡಿರೋದು.
ಹಾಂ ಹಾಂ ಹಾಂ,
ಎಲ್ಲದನ್ನೂ ಇದೇ ಥರ ತಕ್ಕೊಂಡು ಬರೋಣ. ನೋಡಿ, kardanttu ಆಗಿ ರೆಡಿಯಾಗಿದೆ. ತುಂಬ ದಿಢೀರಂತ ಮಾಡ್ಕೋಬೋದು. ಪಾಕ ಯಾವ ಥರ ಮಾಡ್ಕೋಬೇಕಂತಲೂ ಹೇಳಿದ್ದೀನಿ, ಎಲ್ಲಿ ಮಿಸ್ಟೇಕ್ ಮಾಡಬೇಡಿ. ಪರ್ಫೆಕ್ಟಾಗಿ ಇದೇ ರೆಸಿಪಿ ಬರುತ್ತೆ. ಸೊ ನಿಮಗೆ ಎಷ್ಟು ಸಾಫ್ಟ್ ಇದೆ ಅಂದರೆ ಇಲ್ಲಿ ತೋರಿಸ್ತೀನಿ ನೋಡಿ. ಬರೀ ಹಿಂಗೆ ಪ್ರೆಸ್ ಮಾಡಿದರೆ ಸಾಕು, ಮುರಿಯುತ್ತೆ, ಅಷ್ಟು ಚೆನ್ನಾಗಿದೆ.
ಹೌದು
ಆಮೇಲೆ ಇದೇನು ಅಂಟಂಟಾಗಿದೆ ಅಥವಾ ವೆಟ್ಟಾಗಿದೆ ಅಂತ ಏನಿಲ್ಲ. ನೋಡಿ, ಎಷ್ಟು ಪುಡಿ ಪುಡಿಯಾಗಿ ಎಷ್ಟು ಚೆನ್ನಾಗಾಗಿದೆ.
ಹೌದು. ನೋಡು ಪ್ರತಿಭಾ, ಜಾಸ್ತಿ ತುಪ್ಪನೂ ಹಾಕಂಗಿಲ್ಲ, ದಿಢೀರಂತ ಆಗುತ್ತೆ.
ಹೌದು, ತುಪ್ಪ ಇಲ್ಲ ಇದಕ್ಕೆ, ಮತ್ತು ಹಸಿ ಹಸಿ ಇದೆ ಅಂತ ಇಲ್ಲ, ಒಂದಕ್ಕೊಂದು ಅಂಟ್ತಾ ಇದೆ.
ಹಾಂ,
ಪ್ರತಿಯೊಂದು ಅಗಳು ಸೆಪ್ರೇಟ್ ಆಗಿದೆ ನೋಡಿ, ಎಷ್ಟು ಚೆನ್ನಾಗಾಗಿದೆ ನೋಡಿ ಇದು.
ಹೌದು.
ಪರ್ಫೆಕ್ಟಾಗಿ ಆಗಿದೆ. ಒಂದು ಸರ್ತಿ ಮಾಡಿ ನೋಡಿ, ಆಮೇಲೆ ಕಮೆಂಟ್ ಹಾಕಿ. ನೋಡಶ, ಇವತ್ತು ನಾವು ಗೋಧಿ ಹಿಟ್ಟಿಂದ ಒಂದು ಕಪ್ ಗೋಧಿ ಹಿಟ್ಟಿಂದ ತುಂಬ ಹೆಲ್ದಿ ಮತ್ತು ಒಂದು ತಿಂಗಳು ಕೆಡದೆ ಅಂಥದ್ದು ಒಂದು ರೆಸಿಪಿನ ಮಾಡ್ತಾಯಿದ್ದೀವಿ. ಇದು ಹೌದು, ತುಂಬ ಚೆನ್ನಾಗಿರುತ್ತೆ ಈ ರೆಸಿಪಿ.
ಒಳ್ಳೆ ರೆಸಿಪಿ ಮಾತ್ರ. ಹೌದು,
ಸೊ ಇವಾಗ ನಾನು ಇಲ್ಲಿ ಒಂದು ಕಪ್ದಷ್ಟು ಗೋಧಿ ಹಿಟ್ಟನ್ನು ಜರಡಿ ಮಾಡಿ ತಗೊಂಡಿರೋದು.
ಜರಡಿ ಮಾಡೇ ತಗೊಬೇಕು.
ಹೌದು,
ಒಂದು
ಇದಕ್ಕೆ ಒನ್ ಫೋರ್ತ್ ಕಪ್ಪಷ್ಟು ಚಿರೋಟಿ ರವೆನ ಹಾಕೋತಾ ಇರೋದು. ಚಿರೋಟಿ ರವೆ ನಿಮ್ಮ ಹತ್ರ ಇಲ್ಲ ಅಂದರೆ ಉಪ್ಪಿಟ್ಟಿನ ರವೆನ ನೀವು ಒಂದು ಸ್ವಲ್ಪ ಮಿಕ್ಸಿಗೆ ಹಾಕ್ಕೊಂಡು ಹಾಕೋಬೋದು. ಇದಕ್ಕೆ ಒಂದು ಹಾಂ ಸ್ವಲ್ಪ ಸಾಕಾಶ ಉಪ್ಪು.
ಸ್ವಲ್ಪ ಉಪ್ಪು. ಹಾಂ, ಬಿಸಿ ಮಾಡ್ಕೊಂಡಿರೋ ಎಣ್ಣೆನ ಹಾಕ್ಕೊಳ್ತಾ ಇದ್ದೀವಿ. ಎಷ್ಟಿದೆ ಪ್ರತಿಭಾ ಎಣ್ಣೆ?
ಇದು ಒಂದು ಮೂರು ಸ್ಪೂನ್ ಇದೆ.
ಓಕೆ, ಚೆನ್ನಾಗಿ ಬಿಸಿ ಆದಮೇಲೆ ಹಾಕ್ಕೊಬೇಕು.
ಹೌದು, ತುಂಬ ಬಿಸಿ ಹಾಕೋಬೇಕು, ಹಿಂಗೆ ಹೊಗೆ ಬರೋ ಥರ ಇರಬೇಕು ಎಣ್ಣೆ, ಅಷ್ಟು ಬಿಸಿಯಾಗಿರಬೇಕು ಆಶಾ.
ಹಾಂ, ಓಕೆ.
ಇಲ್ಲಿ ನಾನು ಹಾಕಿದಾಗೂ ನೀವು ನೋಡಿರಬೇಕು ಬಂತಲ್ಲ.
ನೊರೆ ನೊರೆ ಥರ ಬಂತಲ್ಲ
ಸೊ ಇದೆಲ್ಲ ಫಸ್ಟ್ ನಾವು ಏನು ಮಾಡೋಣ ಅಂದರೆ ಈ ಹಿಟ್ಟಿನ ಜೊತೆ ಹೊಂದ್ಸ್ಕೊಳ್ಳೋಣ.
ಎಣ್ಣೆ, ಚಿರೋಟಿ ರವೆ, ಗೋಧಿ ಹಿಟ್ಟು ಎಲ್ಲ ಕರೆಕ್ಟಾಗಿ ಮಿಕ್ಸ್ ಆಗಬೇಕು.
ಹೌದು, ಸ್ಟಾರ್ಟಿಂಗಲ್ಲಿ ಕೈಯಿಂದ ಮಿಕ್ಸ್ ಮಾಡೋಕೆ ಹೋಗಬೇಡಿ, ಯಾಕಂದರೆ ಎಣ್ಣೆ ತುಂಬ ಜಾಸ್ತಿ ಬಿಸಿ ಇರುತ್ತೆ ಆಶಾ.
ಹೌದು.
ಇದೆಲ್ಲ ನಮ್ಮ ಮಹಾರಾಷ್ಟ್ರದ್ದು ತುಂಬ ಫೇಮಸ್ ರೆಸಿಪಿಗಳಿದೆ ಆ್ಯಕ್ಚುಲಿ.
ಹಾಂ ಹಾಂ ಹಾಂ
ಸೊ ನೋಡಿ, ಇದನ್ನು ನೀಟಾಗಿ ಈ ಥರ ನಾವು ಫಸ್ಟ್ ಮಿಕ್ಸ್ ಮಾಡ್ಕೋಬೇಕು. ಪ್ರತಿಯೊಂದು ಅಗಳಕ್ಕೂ ಗೋಧಿ ಹಿಟ್ಟಿಂದು ಎಣ್ಣೆ ಹತ್ತಿರಬೇಕು.
ಹಾಂ,
ಸೊ ಎಲ್ಲರೂ ಮೈದಾ ಅಲ್ಲಿ ರವೆಯಲ್ಲಿ ಈ ಥರ ಮಾಡ್ಕೋತಾರೆ. ಸೊ ಅದು ಮಕ್ಕಳಿಗೂ ಹೆಲ್ದಿ ಅಂತ ಕೆಲವೊಬ್ಬರು ತಿನ್ನೋಕೆ ಬಿಡಲ್ಲ.
ಹೌದು
ಸೊ ನೀವು ಮನೆಯಲ್ಲಿ ಗೋಧಿ ಹಿಟ್ಟಲ್ಲಿನೇ ಮಾಡ್ಕೊಳ್ಳೋಂಥ ರೆಸಿಪಿ, ಮನೆಯಲ್ಲಿ ಇರುವಂಥ ಸಾಮಗ್ರಿಯಿಂದನೂ ಸಹ ನಾವು ತುಂಬ ಹೆಲ್ದಿಯಾಗಿ ರೆಸಿಪಿಗಳನ್ನ ಮಾಡ್ಕೋಬೇಕು.
ಹೌದು. ವಯಸ್ಸಾದವ್ರಿಗೂ ಕೊಡ್ಬೋದು. ಆವಾಗ ಶುಗರ್ ಇದೆ ಅದು ಇದು ಅಂತ ಅಕ್ಕಿ ಹಿಟ್ಟೆಲ್ಲ ಕೊಡಲ್ಲಲ್ಲ, ಅವ್ರಿಗೂ ಕೂಡ ಕೊಡ್ಬೋದು.
ಹೌದು ಹೌದೌದು. ನೋಡಿ, ಇವಾಗ ಇದನ್ನು ಹಿಂಗೆ ಉಂಡೆ ಕಟ್ಟಿದ್ರೆ ಅಷ್ಟೇ ಈ ಥರ ಉಂಡೆ ಆಗಿರಬೇಕು.
ಹಾಂ,
ಸೊ ಈ ಥರ ನಮ್ಮದು ಹಿಟ್ಟನ್ನು ಮಿಕ್ಸ್ ಆಗೋಬೇಕು. ಈ ಥರ ಹಿಟ್ಟನ್ನು ಮಿಕ್ಸ್ ಮಾಡಿದ ನಂತರ ಆಶಾ, ಇವಾಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿಬಿಟ್ಟು ನಾವು ಇದನ್ನು ಗೋಧಿ ಹಿಟ್ಟಿನ ಹದಕ್ಕೆ ಕಲಸ್ಕೋಬೇಕು.
ಚಪಾತಿ ಹಿಟ್ಟು ಥರ ಕಲಿಸ್ಕೊಂಡ್ರೆ ಸಾಕಾಗತ್ತಾ?
ಚಪಾತಿ ಹಿಟ್ಟಿನ ಥರ ಕಲಸ್ಕೋಬೋದು ಇದನ್ನು, ಬಟ್ ಸ್ವಲ್ಪ ಗಟ್ಟಿನೇ ಇರಬೇಕು,
ಚಪಾತಿ ಕಲಿಸ್ತೀವಲ್ಲ ಅದಕ್ಕಿಂತ ಸ್ವಲ್ಪ ಗಟ್ಟಿ.
ಗಟ್ಟಿ.
ಹ್ಞೂ,
ಸೊ ಇದನ್ನು ನೀಟಾಗಿ ನಾವು ಇದೇ ಥರ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕೊಂಡ್ಬಿಟ್ಟು ಕಲಸ್ಕೊಂಡು ಬರೋಣ.
ನೋಡಿ, ಈ ಥರ ಗಟ್ಟಿಯಾಗಿ ಕಲಿಸ್ಕೊಂಬರ್ಬೇಕು.
ಇವಾಗ ಏನು ಮಾಡ್ಬೇಕಂದ್ರೆ ಆಶಾ, ಇದಕ್ಕೆ ಒಂದು ಹನಿ ನೀರನ್ನು ನಾವು ಇದ್ರ ಮೇಲ್ಗಡೆ ಸಿಂಪಡಿಸ್ಬೇಕು.
ಹಾಂ,
ಯಾಕಂದ್ರೆ ನಾವು ಒಂದು ಸ್ವಲ್ಪ ಚಿರೋಟಿ ರವೆ ಹಾಕಿದ್ವಲ್ಲ, ಸೊ ನೀರನ್ನು ಅದು ಎಳ್ಕೊಳ್ಳುತ್ತೆ.
ಹೌದು. ಹ್ಞೂ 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 ಹ್ಞೂ
ಹಾಗಾಗಿ ಈ ಥರ ಒಂದು ಸ್ವಲ್ಪ ನೀರನ್ನು ಹಚ್ಚಿಬಿಟ್ಟು, ಸೊ ನೋಡಿ ಈ ಥರ ನೀರು ಹಚ್ಚಿದ ನಂತರ ಇದನ್ನು ನಾವು ಒಂದು ಐದು ನಿಮಿಷ ನೆನೆಸಿಡೋಣ ಅಂತೆ.
ಓಕೆ.
ಇದನ್ನು ನೆನೆಯೋ ತನಕ ಮುಂದೇನು ಮಾಡೋದು ಅಂತ ನೋಡೋಣ.
ಹ್ಞೂ, ನೋಡಿ, ಇವಾಗ ಒಂದು ಸಣ್ಣ ಬೌಲ್ ತಗೊಂಡಿದ್ದೀವಲ್ಲ, ಆ ಬೌಲ್ಗೆ ಮೂರು ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರ್ನ ಹಾಕ್ಕೊಳ್ತಾ ಇದ್ದೀವಿ. ನೋಡಿ, ಈ ಥರ ಮೂರು ಸ್ಪೂನ್ ಹಾಕಿದ್ಮೇಲೆ ನೋಡಿ ಒಂದು ನಾಲ್ಕೈದು ಸ್ಪೂನ್ ಎಣ್ಣೆನ ಸೇರಿಸ್ಕೊಳ್ತಾ ಇದ್ದೀನಿ. ಇಷ್ಟನ್ನು ಹಾಕಿ ನೀಟಾಗಿ ಬೀಟ್ ಮಾಡ್ಕೊಬೇಕು. ಒಂದು ಸ್ವಲ್ಪನೂ ಗಂಟಿರಬಾರ್ದು, ಆ ಥರ ನಾವು ಬೀಟ್ ಮಾಡ್ಕೊಬೇಕು. ನೋಡಿ, ನಾನು ಈ ಥರ ಬೀಟ್ ಮಾಡ್ಕೊಂಡ್ಬಂದಿದ್ದೀನಿ.
ನೋಡಿ, ಇಷ್ಟು ಗಟ್ಟಿಗೆ ಇರಬೇಕು, ಒಂದು ಗಂಟೆಲ್ಲ ನೋಡಿ ಈ ಥರ ಮಿಕ್ಸ್ ಮಾಡ್ಕೊಂಡು ಬರಬೇಕು. ನಾವೀಗ ಇದನ್ನು ಪಕ್ಕಕ್ಕೆ ಎತ್ತಿಟ್ಕೊಂಡು ಬೇರೆ ಏನು ಮಾಡೋದು ಅಂತ ನೋಡೋಣ.
ನೋಡಿ, ಇಲ್ಲಿ ಒಂದು ಬೌಲಲ್ಲಿ ಇವಾಗ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಡ್ರೈ ಫ್ರೂಟ್ಸನ್ನು ತೊಗೊಂಡಿದ್ದೀನಿ ಆಶಾ ನಾನು.
ಪಿಸ್ತಾ, ಬಾದಾಮ್, ಹಾಂ ಹಾಂ ಹಾಂ
ಹಾಂ, ಕಾಜು, ಗೋಡಂಬಿ ಅದೆಲ್ಲನೂ ಹಾಕ್ಕೊಂಡಿರೋದು. ನಿಮ್ಗೆ ಯಾವ್ದು ಇಷ್ಟ ಆ ಡ್ರೈ ಫ್ರೂಟ್ಸನ್ನು ನೀವು ಸಣ್ಣದಾಗಿ ಈ ಥರ ಕಟ್ ಮಾಡ್ಕೊಳ್ಳಿ. ಇಲ್ಲ ಅಂದರೆ ಮಿಕ್ಸಿಯಲ್ಲಿ ಹಾಕ್ತೀನಿ ಅಂದರೆ ಆನು ಆಫು ಆನು ಆಫ್ ಮಾಡಿಬಿಟ್ಟು ಈ ಥರ ಟೆಕ್ಸ್ಚರ್ಗೆ ಮಾಡ್ಕೊಳ್ಳಿ.
ಹಾಂ ಎಣ್ಣೆ ಬಿಡದಿರೋ ಥರ ಈ ಥರ ಪೌಡರ್ ಮಾಡ್ಕೊಬೇಕು.
ಹೌದು.
ಓಕೆ
ಇವಾಗ ಇದಕ್ಕೇ ಒಣ ಕೊಬ್ಬರಿನ ತುರಿದು ಬಿಟ್ಟು ಹಾಕೋತಾ ಇರೋದು ಆಶಾ.
ಓಕೆ
ಇದಕ್ಕೆ ಒಣ ಕೊಬ್ಬರಿನೇ ಹಾಕೋಬೇಕು.
ಹಾಂ ಹ್ಞೂ ಹ್ಞೂ ಹಾಳಾಗ ಹ್ಞೂ ಹ್ಞೂ
ನೀವು ಹಸಿದು ಹಾಕೊಂಡಿದ್ರೆ ಇದು ಎರಡು ದಿವಸಕ್ಕೆ ಹೋಗ್ಬಿಡುತ್ತೆ, ಹಾಳಾಗ್ಬಿಡುತ್ತೆ. ಇದನ್ನಂದರೆ ನೀವು ತಿಂಗಳಗಟ್ಲೆನೂ ತಿನ್ಕೋಬೋದು. ನಾವೊಂದು ಸ್ವಲ್ಪ ಕೊಬ್ಬರಿನ ಜಾಸ್ತಿ ಹಾಕೋತಾ ಇದ್ದೀನಿ.
ಬರುತ್ತೆ.
ಹಾಂ, ಇದನ್ನು ತುಂಬ ಒಳ್ಳೆ ಟೇಸ್ಟ್ ಬರುತ್ತೆ. ಇವಾಗ ಇದಕ್ಕೇನೆ ಸಕ್ಕರೆನ ಪುಡಿ ಮಾಡ್ಕೊಂಡು ತೊಗೊಂಡಿರೋದು, ಪೌಡರ್ ಶುಗರ್ ಇದು.
ಹ್ಞೂ ಹ್ಞೂ
ನೀವು ಮನೆಯಲ್ಲಿನೇ ಸಕ್ಕರೆ ಇರುತ್ತಲ್ಲ, ಆ ಸಕ್ಕರೆನ ಮಿಕ್ಸರ್ಗೆ ಹಾಕೊಂಡ್ರೆ ಈ ಥರ ಪುಡಿ ಆಗುತ್ತೆ.
ಹೌದು
ಇದನ್ನೊಂದು ಎರಡು ಸ್ಪೂನ್ ಸಾಕು. ನಿಮಗೆ ಯಾವ ಥರ ರುಚಿ ಬೇಕು ಅಷ್ಟು ಇಲ್ಲಿ ನೀವು ಸಕ್ಕರೆ ಪುಡಿನ ಹಾಕೋಬೋದು. ಇದಕ್ಕೆ ಒಂದು ಸ್ವಲ್ಪ ಏಲಕ್ಕಿ ಪುಡಿನ ಹಾಕ್ಕೊಳ್ಳೋಣ. ನಿಮ್ಗೆ ಬೇಕಂದರೆ ಖಸ್ಖಸೆನೂ ಹಾಕ್ಕೋಬೋದು.
ಹೌದು, ಅದನ್ನು ಫ್ರೈ ಮಾಡಿ ಹಾಕೊಂಡ್ರೆ ಚೆನ್ನಾಗಿರುತ್ತೆ.
ಹೌದು, ತುಂಬ ಚೆನ್ನಾಗಿರುತ್ತೆ. ಸೊ ಇದನ್ನು ಎಳ್ಳು ಹಾಕೋಬೋದು.
ಎಳ್ಳು ಕೂಡ ಹಾಕೋಬೋದಲ್ಲ? ಹೌದು,
ಬಟ್ ಈ ಥರ ಬರೀ ಡ್ರೈ ಫ್ರೂಟ್ಸಲ್ಲಿನೂ ನಾವು ತುಂಬ ಹೆಲ್ದಿಯಾಗಿ ಒಂದು ರೆಸಿಪಿನ ಮಾಡ್ಕೋಬೋದು. ಮಕ್ಕಳಿಗೆ ಈವನ್ ಮಧ್ಯದಲ್ಲಿ ತಿನ್ನೋಕ್ಕೆ ಹಾಕ್ಕೊಡ್ಬೋದು.
ಲಂಚ್ ಬಾಕ್ಸಿಗೆ ಕೂಡ ಸ್ನ್ಯಾಕ್ಸ್ ಥರ ಕೊಟ್ಟರು ಚೆನ್ನಾಗಿರುತ್ತೆ.
ಹೌದು. ಸೊ ನೋಡಿ, ಇದು ನಮ್ಮದು ಸ್ಟಫಿಂಗ್ ರೆಡಿಯಾಗಿದೆ. ಇವಾಗ ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ. ಸೊ ನೋಡಿ, ಹತ್ತು ನಿಮಿಷ ಆಗಿದೆ. ಇವಾಗ ಇದನ್ನು ಒಂದು ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡ್ಬಿಟ್ಟು ನೀವು ಇದನ್ನು ಈ ಥರ ಒಂದು ಸರ್ತಿ ಮಿತ್ಕೊಳ್ಳೋಣ. ಇವಾಗ ನೋಡಿ, ಚಿರೋಟಿ ರವೆ ಎಲ್ಲ ನೀಟಾಗಿ ಹೊಂದ್ಕೊಂಡಿದೆ ಗೋಧಿ ಹಿಟ್ಟಿನ ಜೊತೆ ಶ.
ಹೌದು, ಚೆನ್ನಾಗಿ ನಾದ್ಕೋಬೇಕು.
ಹೌದು. ಇವಾಗ ಏನು ಮಾಡೋಣ ಅಂದರೆ ಇದ್ರದ್ದು ನಾವು ಎರಡು ಉಂಡೆನ ಮಾಡ್ಕೊಳ್ಳೋಣ. ಎರಡು ಉಂಡೆಯಲ್ಲಿ ಒಂದು ಪ್ಲೇನ್ ಆಗಿಯೇ ಇಟ್ಬಿಡೋಣ ಒಂದು ಸೈಡಕ್ಕೆ. ಇದನ್ನೇನು ಮಾಡೋಣ ಅಂದರೆ ಇವಾಗ ಇದ್ರೊಳಗಡೆ ಒಂದು ಸ್ವಲ್ಪ ನಾನು ಫುಡ್ ಕಲರನ್ನು ಹಾಕೋತಾ ಇದ್ದೀನಿ. ನೀವು ಫುಡ್ ಕಲರ್ ತಿನ್ನಲ್ಲ ಅಂದರೆ ಟೋಟಲಿ ಸ್ಕಿಪ್ ಮಾಡಿ.
ಹೌದು,
ಸೊ ಒಂದು ಸ್ವಲ್ಪ ಇಲ್ಲಿ ಫುಡ್ ಕಲರನ್ನು ಹಾಕ್ಕೊಂಡು ಇದ್ರ ಮೇಲ್ಗಡೆ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಳ್ಳೋಣ. ಸುಮ್ಮ ಸ್ವಲ್ಪ ಹಾಕ್ಕೊಂಡು ಇದನ್ನು ಇವಾಗ ನಾದ್ಕೊಳ್ಳೋಣ. ಸ್ವಲ್ಪ ಕಲರ್ಫುಲ್ಲಾಗಿ ಇರಲಿ ಅಂತ ಹಾಕ್ಕೊಂಡಿದ್ದೀನಿ.
ವಿಡಿಯೋಕ್ಕೋಸ್ಕರ ಹಾಕೊಂಡಿದ್ದೀವಿ ನಾವು.
ಹೌದು
ಮನೇಲಿ ತಿನ್ನಲ್ಲ ಅಂದರೆ ಇದನ್ನು ಸ್ಕಿಪ್ ಮಾಡಿ ಕೂಡ ಮಾಡ್ಕೋಬೋದು.
ಹೌದು. ಅಂದರೆ ಕೆಲವೊಬ್ರು ಕೇಳ್ತಾರೆ, ಹೆಂಗೆ ಕಲರ್ಫುಲ್ಲಾಗಿ ಮಾಡ್ತಾರೆ, ಹೋಟೆಲಲ್ಲಿ ಹೆಂಗೆ ಮಾಡ್ತಾರೆ, ಆ ಥರ ನಮ್ಮದು ಲೇಯರ್ಸ್ ಬರಲ್ಲ, ಹೆಂಗೆ ಮಾಡೋದು ಅಂತ.
ಹೌದು, ಹಾಂ
ಸೊ ಜಸ್ಟ್ ಇದು ನಾನು ನಿಮಗೆ ತೋರ್ಸೋಕಂತ ಮಾಡಿದ್ದೀನಿ. ಬಟ್ ಇದು ಒಳ್ಳೆ ಫುಡ್ ಕಲರು ತೊಗೊಂಡಿದ್ರು ನೀವು ಬ್ರ್ಯಾಂಡೆಡ್ ಬರುತ್ತೆ ಫುಡ್ ಕಲರಲ್ಲಿನೂ, ಅದನ್ನು ನೋಡಿಬಿಟ್ಟು ನೀವು ತಗೊಳ್ಳಿ.
ಹೌದು, ಹಾಂ
ಸೊ ನೋಡಿ, ಇದನ್ನು ಸಹ ಇವಾಗ ನಮ್ಮದು ನೀಟಾಗಿ ಕಲರ್ ಆಗಿದೆ. ಇವಾಗ ಏನು ಮಾಡೋಣ ಅಂದರೆ ಫಸ್ಟ್ ನಾವು ಈ ಉಂಡೆನ ಲಟ್ಟಿಸ್ಕೊಳ್ಳೋಣ.
ಇಲ್ಲಿ ಒಂದು ಸ್ವಲ್ಪ ಗೋಧಿ ಹಿಟ್ಟನ್ನು ಉದುರಿಸ್ಕೊಳ್ಳೋಣ. ಉದುರಿಸ್ಬಿಟ್ಟು ಇದನ್ನು ನಾವಿವಾಗ ಲಟ್ಸೋಣ. ಜಾಸ್ತಿ ಹಿಟ್ಟು ಹಾಕೋಬೇಡಿ, ಸ್ವಲ್ಪ ಕಡಿಮೆನೇ ಉದುರಿಸ್ಕೊಳ್ಳಿ. ಸೊ ಇದನ್ನು ಏನು ಮಾಡೋದಂದರೆ ಆಶಾ, ತೆಳುವಾಗಿ ನಾವು ಚಪಾತಿನ ಏನು ಲಟ್ಟಿಸ್ತೀವಲ್ಲ ಆ ಥರ ಲಟ್ಟಿಸ್ಕೊಂಡು ಬರಬೇಕು.
ಹಾಂ ಹಾಂ
ಇದನ್ನು ನೋಡಿ ಈ ಥರ ಚಪಾತಿ ಥರ ಲಟ್ಟಿಸ್ಕೊಂಡು ಬಂದಿರೋದು. ಇದ್ರ ಲೇಯರು ತೋರಿಸ್ತೀನಿ ನೋಡಿ. ನೀವು ನಾರ್ಮಲಾಗಿ ಹೆಂಗೆ ಚಪಾತಿ ಲಟ್ಟಿಸ್ತೀರಾ ಅದೇ ಥರ ಇರಬೇಕು. ಸೊ ಇದೇ ಥರ ನಾನು ಇಲ್ಲಿ
ಕಲರ್ ಹಾಕೊಂಡ್ವಲ್ಲ ಅದನ್ನು ಕೂಡ ಲಟ್ಟಿಸ್ಕೊಂಬಂದಿದ್ದೀವಿ.
ಹೌದು ಈ ಥರ ಲಟ್ಟಿಸ್ಕೊಂಡು ಬಂದಿರೋದು. ಸೊ ಇವಾಗ ಏನು ಮಾಡೋಣ ಅಂದರೆ ಫಸ್ಟ್ ಇದನ್ನು ಇವಾಗ ಪಕ್ಕಕ್ಕಿಡೋಣ. ಇದ್ರ ಮೇಲ್ಗಡೆ ನಾವೇನು ಇದನ್ನು ಮಾಡ್ಕೊಂಡಿದ್ವಲ್ಲ ವಿಷ batter Paste, so ಅದನ್ನು ಇದ್ರ ಮೇಲ್ಗಡೆ ಈ ಥರ ಒರೆಸ್ಕೊಳ್ಳೋಣ.
Cornflour paste.
ನೀಟಾಗಿ ಒರೆಸ್ಕೊಳ್ಳಿ. ಈ ಥರ ಎಲ್ಲ ಕಡೆ ಒರೆಸ್ಕೋಬೇಕು. ಇವಾಗ ಇದ್ರ ಮೇಲ್ಗಡೆ ಒಂದು ಸ್ವಲ್ಪ ಗೋಧಿ ಹಿಟ್ಟನ್ನು ಉದುರಿಸ್ಕೊಳ್ಳೋಣ.
ಗೋಧಿ ಹಿಟ್ಟು ಉದುರಿಸೋದ್ರಿಂದ ಏನು ಪ್ರತಿಭಾ?
ನೀಟಾಗಿ ಲೇಯರ್ ಲೇಯರ್ ಆಗಿ ಮತ್ತು ಕ್ರಿಸ್ಪಿಯಾಗಿ ಬರುತ್ತೆ.
ಓಕೆ.
ಇವಾಗ ಇಷ್ಟೆಲ್ಲ ಆದ ನಂತರ ನಾವೇನು ಇದನ್ನು ಕಲರದ್ದು ಮಾಡ್ಕೊಂಡಿದ್ವಲ್ಲ ಆಶಾ, ಇದನ್ನು ಈ ಥರ ಇಟ್ಕೊಳ್ಳೋಣ.
ಹ್ಞೂ
ಆ ಏಜ್ ಹಾಕೊಳ್ಳೋಣ ನೋಡಿ, ಈ ಥರ ಹಾಕ್ಕೋಬೇಕು.
ಒಂದೇ ಸಮವಾಗಿ ಹಾಕೊಬೇಕು.
ಹಾಕ್ಕೊಂಡು ಒಂದು ಸ್ವಲ್ಪ ಪ್ರೆಸ್ ಮಾಡಿ ಕೈಯಿಂದ. ಇವಾಗ ಇದ್ರ ಮೇಲ್ಗಡೆ ಮತ್ತೆ ಕಾರ್ನ್ಫ್ಲೋರದ್ದು ಪೇಸ್ಟನ್ನು ಹಚ್ಕೊಳ್ಳೋಣ. ಉಳಿದಿರೋದೆಲ್ಲ ಹಾಕ್ಕೊಂಡ್ಬಿಡಿ.
ಹೌದು.
ನೀವು ಇದೇ ಥರ ಬೇಕಂದರೆ ಐದು ಆರು ಲೇಯರಿಂದನೂ ಮಾಡ್ಕೋಬೋದು,
ಹಾಂ, ಅವಾಗ ಜಾಸ್ತಿ ಲೇಯರ್ಸ್ ಬರುತ್ತೆ, ಇನ್ನೂ ಚೆನ್ನಾಗಿರತ್ತೆ.
ಇನ್ನೂ ಚೆನ್ನಾಗಿರುತ್ತೆ.
ಹಾಂ
ಪ್ಲೇನಲ್ಲಿ ಬೇಕಂದ್ರೂ ನಮ್ಮ ಕಲ್ ನೀವು ಕಲರ್ ಹಾಕಿಲ್ಲ ಅಂದ್ರೂ ಪ್ಲೇನನ್ನು ಸಹ ಇದೇ ಥರ ಒರೆಸ್ಕೊಂಡು ಇದೇ ಥರ ಲೇಯರ್ಸನ್ನು ಇಟ್ಕೊಂಡು ಮಾಡ್ಕೋಬೋದು.
ಹ್ಞೂ ಹ್ಞೂ
ಇದು ಒಂದೇ ಸರ್ತಿಗೆ ನೀವು ಐದು ಆರು ಲೇಯರಿಂದನೂ ಮಾಡ್ಕೋಬೋದು. ಇನ್ನೂ ತುಂಬ ಚೆನ್ನಾಗಿ ಲೇಯರ್ಸ್ ಬರುತ್ತೆ ಆವಾಗ. ಇವತ್ತು ಬರೀ ನಾವು ಇದು ಎರಡು ಲೇಯರದ್ದು ಮಾಡ್ತಾಯಿದ್ದೀವಿ ನೋಡಿ.
ಹೌದು.
ಇದನ್ನು ಸಹ ಈ ಥರ ಒರೆಸ್ಕೊಂಡು ಬಂದಿರೋದು. ಇದ್ರ ಮೇಲ್ಗಡೆ ಸಹ ನಾವು ಗೋಧಿ ಹಿಟ್ಟನ್ನು ಉದುರಿಸ್ಕೊಳ್ಳೋಣ. ಜಾಸ್ತಿನೂ ಉದುರಿಸ್ಬೇಡಿ, ಜಸ್ಟ್ ಸ್ಪ್ರಿಂಕಲ್ ಮಾಡಿ. ಇವಾಗ ಇಷ್ಟೆಲ್ಲ ಆದ ನಂತರ ಆಶಾ ಇದನ್ನು ನಾವು ರೋಲ್ ಮಾಡ್ಕೋಬೇಕು ಈ ಥರ ನೋಡಿ. ಈ ಥರ ಮಾಡಿಕೊಂಡು ಆಮೇಲೆ ಎರಡು ಕೈಯಿಂದ ನಾವು ಇದನ್ನು ಈ ಥರ ಪ್ರೆಸ್ ಮಾಡಬೇಕು. ಸೊ ನೋಡಿ, ಇದನ್ನು ಈ ಥರ ರೋಲನ್ನು ಮಾಡ್ಕೊಳ್ಳೋಣ. ಇಷ್ಟು ರೋಲ್ ಮಾಡಿದ ನಂತರ ಆಶಾ ಇವಾಗ ನಾವು ಇದನ್ನು ಕಟ್ ಮಾಡ್ಕೊಳ್ಳೋಣ. ಸ್ವಲ್ಪ ಒಂದು ಮೂರು ಮೂರು ಬೆರಳನ್ನ ಹಿಂಗೆ ಇಟ್ಬಿಟ್ಟು ಈಕ್ವಲ್ ಸೈಜಲ್ಲಿನೂ ನಾವು ಇದನ್ನು ಕಟ್ ಮಾಡ್ಕೋಬೋದು.
ಹಾಂ
ಕೇರ್ಫುಲ್ಲಾಗಿ ಕಟ್ ಮಾಡ್ಕೊಳ್ಳಿ. ಇದು ಪಿಜ್ಜಾ ಕಟ್ರ್ ತುಂಬ ಶಾರ್ಪ್ ಇರುತ್ತೆ, ಇಲ್ಲಾಂದರೆ ಚಾಕುವಿಂದ ಕಟ್ ಮಾಡ್ಕೊಳ್ಳಿ.
ಸೊ ಮನೆಯಲ್ಲಿ ಅಡುಗೆ ಮಾಡೋರಿಗೆ ಯಾವುದೇ ಮೆಜರ್ಮೆಂಟ್ಸ್ ಬೇಕಾಗಿಲ್ಲ. ಈ ಥರನೂ ನಾವು ಒಂದು ಪರ್ಫೆಕ್ಟಾಗಿ ರೆಸಿಪಿನ ಮಾಡ್ಕೋಬೋದು.
ಹೌದು, ಹೊಸ್ದಾಗಿ ಕಲಿಯೋರಿಗೆ ಅಳತೆ ಪ್ರಕಾರ ಮಾಡಿದ್ರೆ ಚೆನ್ನಾಗಿ ಬರುತ್ತೆ.
ಹೌದು. ಸೊ ನೋಡಿ ಎಷ್ಟು ಚೆನ್ನಾಗಿ ಲೇಯರ್ಸ್ ಬಂದಿದೆ. ಇದು ಒಳಗಡೆನೂ ಕಲರ್ ನೋಡೋ ಅಷ್ಟೇ ಲೈಟ್ ಕಲರು, ತುಂಬ ಚೆನ್ನಾಗಿ ಕಾಣ್ತಾ ಇದೆ.
ಹೌದು, ಜಾಸ್ತಿ ಕಲರ್ ಇಲ್ಲ.
ಸೊ ಇವಾಗ ಇದನ್ನು ಏನು ಮಾಡೋಣ ಅಂದರೆ ಆಶಾ, ಈ ಥರ ಇಟ್ಬಿಟ್ಟು ಈ ಥರ ನಾವು ಪ್ರೆಸ್ ಮಾಡಬೇಕು.
ಪ್ರೆಸ್. ಹ್ಞೂ,
ಎಲ್ಲದನ್ನು ಅದೇ ಥರ ಮಾಡಬೇಕು ನೋಡು.
ಗೋಧಿ ಹಿಟ್ಟಲ್ಲಿ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ.
ತುಂಬ ರುಚಿ ಕೊಡುತ್ತೆ, ಹೆಲ್ದಿ ಕೂಡ.
ಹೌದು, ಈ ಥರ ಅಟ್ರಾಕ್ಟಿವ್ ಆಗಿ ಮಕ್ಳಿಗೆ ಮಾಡಿಕೊಟ್ರಂತೂ ಖುಷಿಯಿಂದ ತಿಂತಾರೆ.
ಹೌದು. ಸೊ ಇವಾಗ ಏನು ಮಾಡೋಣ ಅಂದರೆ ಆಶಾ, ಇದನ್ನು ನಾವು ಲಟ್ಟಿಸ್ಬೇಕು.
ಹಾಂ ಹಾಂ
ಸೊ ಇದನ್ನು ಇವಾಗ ನಾವು ಈ ಥರ ಲಟ್ಟಿಸ್ಕೊಳ್ಳೋಣ. ಈ ಥರ
ನೋಡಿ, ಲೇಯರ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ.
ಈ ಥರ ಲಟ್ಟಿಸ್ಬಿಟ್ಟು ಇವಾಗ ನಾವು ಏನು ಸ್ಟಫಿಂಗನ್ನು ಮಾಡ್ಕೊಂಡಿದ್ವಲ್ಲ ಆಶಾ, ಆ ಸ್ಟಫಿಂಗನ್ನು ಈ ಥರ ಹಾಕೊಳ್ಳೋಣ.
ಹ್ಞೂ ಹ್ಞೂ
ತುಂಬ healthy, only dry fruits.
Dry fruits ಅಷ್ಟೇ ಇದೆ.
ಇವಾಗ ಇದನ್ನು ನಾವು ನೀಟಾಗಿ ಈ ಥರ ಟರ್ನ್ ಮಾಡ್ಕೊಳ್ಳೋಣ. ಟರ್ನ್ ಮಾಡಿಕೊಂಡು ಜಸ್ಟ್ ಲೈಟಾಗಿ ಪ್ರೆಸ್ ಮಾಡ್ಕೊಳ್ಳೋಣ. ಇದಕ್ಕೇನು ಹಾಲು ನೀರು ಏನೂ ಹಚ್ಚೋದು ಬೇಕಾಗಿಲ್ಲ.
ಹ್ಞೂ ಹ್ಞೂ
ಸೊ ನೋಡಿ, ಇದನ್ನು ಈ ಥರ ಕ್ಲೋಸ್ ಮಾಡಿಕೊಂಡು ಇಲ್ಲಿ ನಾನು ಪಿಜ್ಜಾ ಕಟ್ಟರಿಂದ ಇದನ್ನು ಕಟ್ ಮಾಡ್ಕೊತಾ ಇದ್ದೀನಿ.
ಸೈಡ್ಸನ್ನು ತಕ್ಕೊತಾ ಇದೀವಿ ಅಷ್ಟೇ.
ಹೌದು, ಯಾಕಂದರೆ ಒಳಗಡೆ ಏನು ಸ್ಟಫಿಂಗ್ ಇದೆಯಲ್ಲ ಅದು ಒಂದು ಸ್ವಲ್ಪ ನೀವು ಈ ಥರ ಸ್ಪ್ರೆಡ್ ಮಾಡ್ಕೊಳ್ಳಿ, ಒಳಗಡೆ ಎಲ್ಲ ಕಡೆ ಹೋಗ್ಬಿಡುತ್ತೆ
ಹಾಂ ಹಾಂ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ.
ನೋಡಿ. ಇದೇ ಥರ ನಾವು ಎಲ್ಲದನ್ನು ಮಾಡ್ಕೊಂಡು ಬರೋಣ.
ನೋಡಿ, ಇವಾಗ ಬಾಣಲಿ ತಗೊಂಡಿದ್ದೀವಿ, ಎಣ್ಣೆನ ಕಾಯಕ್ಕೆ ಇಟ್ಕೊಂಡಿದ್ವಿ. ನೋಡಿ, ಎಣ್ಣೆನೂ ಕೂಡ ಚೆನ್ನಾಗಿ ಕಾಯ್ದಿದೆ.
ಹೈ ಫ್ಲೇಮಲ್ಲಿ ಎಣ್ಣೆನ ಕಾಯಿಸ್ಬಿಟ್ಟು ಇವಾಗ ನಾವು ಮಾಡ್ಕೊಂಡಿದ್ವಲ್ಲ ಆಶಾ, ಕಲರ್ಫುಲ್ ಗೋಧಿ ಹಿಟ್ಟಿನ ಕರ್ಚಿಕಾಯಿನ ಹಾಕೊಳ್ಳೋಣ.
ಹಾಂ ಆಹಾ, ಎಷ್ಟು ಚೆನ್ನಾಗಿದೆ.
ಎಣ್ಣೆ ಕಾಯ್ದ ನಂತರ ಎಣ್ಣೆನ ನೀವು ಲೋ ಅಲ್ಲಿ ಇಟ್ಕೋಬೇಕು.
ಹಾಂ, ಓಕೆ.
ಫ್ಲೇಮನ್ನು ಲೋ ಅಲ್ಲಿ ಇಟ್ಕೊಳ್ಳಿ. ಒಂದು ಸರ್ತಿಗೆ ಎರಡು ಮೂರು ಅಷ್ಟೇ ಹಾಕೊಳ್ಳಿ. ನೀಟಾಗಿ ಅದು ಮುಳುಗಿರಬೇಕು ಎಣ್ಣೆಯಲ್ಲಿ.
ಹಾಂ, ಎಣ್ಣೆಯಲ್ಲಿ ಮುಳುಗಬೇಕು.
ಇವಾಗ ಫ್ಲೇಮನ್ನು ಒಂದು ಸ್ವಲ್ಪ ಮೀಡಿಯಮಲ್ಲಿ ಇಟ್ಕೊಳ್ಳೋಣ ಆಶಾ. ತುಂಬ ಲೋ ಟು ಮೀಡಿಯಮಲ್ಲಿ ಇಟ್ಕೊಳ್ಳಿ, ಯಾಕಂದರೆ ಇದು ಗೋಧಿ ಹಿಟ್ಟಲ್ಲ, ಬೇಗ ಬೈದ್ಬಿಡುತ್ತೆ.
ಓಕೆ. ಹ್ಞೂ,
ಇದನ್ನು ನಿಧಾನಕ್ಕೆ ಟರ್ನ್ ಮಾಡ್ಕೊಳ್ಳೋಣ. ಯಾವಾಗಲೂ ಚಿರೋಟಿ ರವೆದು ಮೈದಾದು ಮಾಡ್ಕೊಂಡು ತಿನ್ನೋದ್ಕಿಂತ,
ಈ ಥರ ಲೇಯರ್ ಆಗಿ ತುಂಬ ಚೆನ್ನಾಗಿರುತ್ತೆ.
ಹೌದು ನೋಡಿ ಇಲ್ಲೇ ಲೇಯರ್ಗಳು ಗೊತ್ತಾಗ್ತಾ ಇದೆ ನೋಡು, ಅನ್ನೋದು ಬಿಟ್ಕೋತಾ ಇದೆ.
ಹೌದು, ಅಷ್ಟು ಲೇಯರ್ ಬಿಟ್ರೂ ಒಳಗಡೆ ಸ್ಟಫಿಂಗ್ ಆಚೆ ಬರಲ್ಲ.
ಹೌದು, ಬರಲ್ಲ. ಅದಕ್ಕೇ ನಾನು ತೋರಿಸಿದ್ದೀನಲ್ಲ ಆ ಥರ ನೀವು ಲಟ್ಟಿಸ್ಕೊಳ್ಳಿ. ತುಂಬ ತೆಳುವಾಗಿ ಲಟ್ಟಿಸ್ಬೇಡಿ, ಇಲ್ಲಾಂದರೆ ಅಲ್ಲೇ ಲೇಯರ್ಸ್ಗಳು ಬರೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ.
ಹೌದು. ಹಾಂ, ವಿಡಿಯೋನ ಎಂಡ್ವರ್ಗ ನೋಡಿ, ಆವಾಗ ಈ ರೆಸಿಪಿ ಕೂಡ ಫೇಲ್ ಆಗಲ್ಲ.
ಸ್ವಲ್ಪ ತಿರುಗಿಸ್ತಾನೆ ಇರಿ, ಇಲ್ಲಾಂದರೆ ಏನಾಗುತ್ತಂದರೆ ಗೋಧಿ ಹಿಟ್ಟಿರೋದ್ರಿಂದ ಆಶಾ ಬೇಗ ಸಿಹಿದೋಗುತ್ತೆ.
ಹ್ಞೂ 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 ಓಕೆ.
ನೋಡು, ಲೈಟಾಗಿ ಕಲರ್ ಹಾಕಿದ್ವಲ್ಲ, ಇಷ್ಟೇ ಎಷ್ಟು ಡಿಫ್ರೆನ್ಸ್ ಅನ್ನಿಸ್ತಾ ಇದೆ.
ಹ್ಞೂ,
ನೋಡೋಕೆ ಚೆನ್ನಾಗಿರಲಿ ಅಂತ ಹಾಕಿರೋದು. ನೀವು ಫುಡ್ ಕಲರ್ ಯೂಸ್ ಮಾಡಲ್ಲ ಅಂದರೆ ಬೀಟ್ರೂಟ್ ರಸನ ನೀವು ಹಾಕೊಂಡ್ಬಿಟ್ಟು ಇಲ್ಲಿ ಗೋಧಿ ಹಿಟ್ಟನ್ನು ಕಲಿಸ್ಕೋಬೋದು.
ಓಕೆ.
ಸೊ ನೋಡಿ, ಇವಾಗ ಫ್ಲೇಮನ್ನು ಲೋಲ್ ಮಾಡ್ಕೊಳ್ಳೋಣ. ಮಾಡ್ಕೊಂಡ್ಬಿಟ್ಟು ಆಶಾ, ಇದು ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ಇದನ್ನು ಇವಾಗ ತಕ್ಕೊಳ್ಳೋಣ. ಸೊ ನೋಡಿ, ಇದನ್ನು ಈ ಥರ ಫ್ರೈ ಮಾಡ್ಕೊಂಡಿರೋದು. ಲೇಯರ್ಸ್ ಸಹ ಇಲ್ಲೇ ನೀವು ಕಾಣಿಸ್ತಾ ಇರಬೇಕು ನೋಡಿ.
ನೋಡಿ.
ಸೊ ನೋಡಿ, ಇವಾಗ ಫ್ಲೇಮನ್ನು ಅದನ್ನು ತಕ್ಕೊಂಡ ನಂತರ ಆಶಾ ಲೋ ಅಲ್ಲಿನೇ ಇಟ್ಕೊಂಡು ಮಿಕ್ಕಿರೋದೆಲ್ಲ ಕರ್ಚಿಕಾಯಿನ ನಾವು ಇದೇ ಥರ ಹಾಕೊಂಡು ಕರ್ಕೊಳ್ಳೋಣ. ಇದನ್ನವೇ ಒಂದು ಸ್ವಲ್ಪ ರೆಡಿಶ್ ಬ್ರೌನ್ ಆಗೋ ತನಕ ಕರ್ಕೊಂಡು ಬರೋಣ, ಲೋ ಟು ಮೀಡಿಯಮ್ ಫ್ಲೇಮಲ್ಲಿ. ಸೊ ನೋಡಿ, ಇದನ್ನು ಚೆನ್ನಾಗಿ ಕೆಂಪಾಗಿದೆ, ಇದನ್ನು ಸಹ ನಾವು ತಕ್ಕೊಳ್ಳೋಣ.
ನೋಡಿ, ಕಲರ್ ಕೂಡ ಕರೆಕ್ಟಾಗಿ ಬಂದಿದೆ.
ನೋಡಿ, ನಮ್ಮದು ಬಿಸಿ ಬಿಸಿ ಗೋಧಿ ಹಿಟ್ಟಿಂದು ಕರ್ಚಿಕಾಯಿ ರೆಡಿಯಾಗಿದೆ. ಮತ್ತು ಇದು ಕರ್ಚಿಕಾಯಿ ನೀವು ತಿಂಗಳಾನುಗಟ್ಟಲೆ ಇಟ್ಟಿದ್ರು ಇಷ್ಟೇ ಕ್ರಿಸ್ಪಿಯಾಗಿ ಇಷ್ಟೇ ಚೆನ್ನಾಗಿರುತ್ತೆ. ನೀವು ಹೊರಗಡೆ ಸಮೋಸ ಎಲ್ಲ ತಿಂತೀರಲ್ಲ, ಅದ್ರಕ್ಕಿಂತನೂ ಕ್ರಿಸ್ಪಿ ಇದೆ ಮೇಲ್ಗಡೆ ಲೇಯರು.
ಹಾಂ ಹಾಂ ಹ್ಞೂ ಹ್ಞೂ ಈಗ ನಿಮಗೆ ಗೊತ್ತಾಗುತ್ತೆ ನೋಡಿ.
ಸೊ ನೋಡಿ ಇಲ್ಲಿ, ಹೌದು, ಇಲ್ಲಿ ನೋಡಿ ಲೇಯರ್ಸ್ ಫಸ್ಟ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಮೇಲ್ಗಡೆ ಲೇಯರ್ಸ್ ನೋಡು, ಈ ಲೇಯರ್ಸು ಇದು ಅಷ್ಟೇ ಅಲ್ಲ, ಎಲ್ಲ ಕರ್ಚಿಕಾಯಿದ್ನೂ ಅದೇ ಥರ ಬಂದಿದ್ದಾವೆ ನೋಡು, ತುಂಬ ಚೆನ್ನಾಗಿ ಬಂದಿದ್ದಾವೆ.
ಹೌದು.
ಕಲರ್ ಸಹ ಅಷ್ಟೇ ಚೆನ್ನಾಗಿ ಬಂದಿದ್ದಾವೆ. ಸೊ ಇದನ್ನು ಇವಾಗ ಓಪನ್ ಮಾಡಿ ನೋಡೋಣ ಆಶಾ.
ಹ್ಞೂ
ನೋಡಿ,
ಸೌಂಡ್ ಕೂಡ ನೋಡಿ.
ಒಳಗಡೆ ಎಷ್ಟು ಚೆನ್ನಾಗಿ ಉಂಗೈತೈತೆ ನೋಡು ಆಶಾ.
ಹಾಂ ಹಾಂ
ಸ್ಟೀಮ್ ಆಗಿದೆ ಒಳಗಡೆ ಎಲ್ಲ, ಕೊಬ್ಬರಿ ಅದು ಎಲ್ಲನೂ.
ಡ್ರೈ ಫ್ರೂಟ್ಸು. ಹ್ಞೂ
ಇದು ಲೇಯರ್ಸ್ ನೋಡಿ ಇಲ್ಲಿ ಫಸ್ಟ್ ಎಷ್ಟು ಚೆನ್ನಾಗಿ ಪಪ್ಪು ಎಲ್ಲ ತಿತ್ತಿರಲ್ಲಿ,
ಹಾಂ, ಪಫ್ ತಿಂತೀವಲ್ಲ ಅದೇ ಥರ ಇದೆ.
ತುಂಬ ಚೆನ್ನಾಗಿದೆ. ಕೈಯಲ್ಲಿನೂ ಅಷ್ಟೇ ಕ್ರಿಸ್ಪಿ ಇದೆ, ಎಣ್ಣೆನೂ ಜಾಸ್ತಿ ಎಳ್ಕೊಂಡಿಲ್ಲ. ಸೊ ನೋಡಿ ಆಶಾ, ತಿಂದು ಎಷ್ಟು ಚೆನ್ನಾಗಿ ಬಂದಿದೆ ನೋಡು,
ಹ್ಞೂ, ತುಂಬ ಚೆನ್ನಾಗಿದೆ. ಆ ಕ್ರಿಸ್ಪಿ ಒಳಗಡೆ ಒಂಥರ ಸಾಫ್ಟಾಗಿ ಸಕ್ಕತ್ತಾಗಿದೆ.
ಚೆನ್ನಾಗೈತಾ? ಹ್ಞೂ
ಈ ಬೇಕ್ರಿ ಸ್ವೀಟ್ಸ್ ತಿಂತೀವಲ್ಲ ಪ್ರತಿಭಾ, ಆ ಥರ ಇದೆ.
ಹ್ಞೂ ತುಂಬ ಚೆನ್ನಾಗಿದೆ. ಸೊ ಒನ್ ಕಪ್ ಗೋಧಿ ಹಿಟ್ಟಿನ ರೆಸಿಪಿನ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇನ್ನೂ ನಮ್ಮ ಚಾನಲ್ನ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Wishful Aduge Maneಗೆ.
Thank you.
Thank you.